ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಸಾಹಿತಿ ಪ್ರವೀಣ್ ಕುಮಾರ್ ಅವರು ಕರ್ನಾಟಕ ಮುಕುಟಮಣಿ ಪ್ರಶಸ್ತಿಗೆ ಭಾಜನ. ಸುದ್ದಿಯ ಮಾಹಿತಿ: ಹರಪನಹಳ್ಳಿ ತಾಲೂಕಿನ ತೌಡೂರು ತಾಂಡದ ನಿವಾಸಿ, ಅತಿಥಿ ಉಪನ್ಯಾಸಕ, ಸಾಹಿತಿ, ಯುವ ಕವಿ ಪ್ರವೀಣ್ ಕುಮಾರ್ ಟಿ ಅವರು ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಶೈಕ್ಷಣಿಕ ಸೇವೆಯ ಜೊತೆಗೆ ಸಾಹಿತ್ಯ, ಭಾಷಣ ಹಾಗೂ ನಿರೂಪಣೆ ಮಾಡುತ್ತಾ ಕನ್ನಡ ಹಾಗೂ ಬಂಜಾರ ಭಾಷಾ ಪ್ರೀತಿ ಹಾಗೂ ಸಮಾಜದಲ್ಲಿನ ಅನೇಕ ಸಮಾಜಮುಖಿ ಸೇವೆಯನ್ನು ಗುರುತಿಸಿ ಹಲವಾರು ಶೈಕ್ಷಣಿಕ, ಸಾಹಿತ್ಯಕ ಸಂಘಟನೆಗಳು ರಾಷ್ಟ್ರೀಯ ಸಮಾಜ ಸೇವಾ ರತ್ನ, ಬಂಜಾರ ಸಾಹಿತ್ಯ ರತ್ನ, ರಾಜ್ಯ ಕನ್ನಡ ನುಡಿ ಸೇವಕ, 2021ರ ಸಾಧಕ ರತ್ನ, ಕನ್ನಡ ಗುಣತಿಲಕ ಪ್ರಶಸ್ತಿಗಳು ಹಾಗೆ ಇನ್ನೂ ಹಲವಾರು ಗೌರವ ಪುರಸ್ಕಾರಗಳು ಸಂದಿವೆ. ದಾವಣಗೆರೆ ನಗರದ ಕಲಾಕುಂಚ ಸಂಸ್ಥೆಯವರಿಂದ ಪ್ರವೀಣ್ ಕುಮಾರ್ ಟಿ ಅವರ ಅನೇಕ ಸಾಹಿತ್ಯ ಮತ್ತು ಶೈಕ್ಷಣಿಕ ಚಟುವಟಿಕೆಗಳನ್ನು ಗುರುತಿಸಿ ಪ್ರವೀಣ್ ಕುಮಾರ್ ರವರಿಗೆ ದಿನಾಂಕ 1 ಡಿಸೆಂಬರ್ 2024ರಂದು ಭಾನುವಾರ ದಾವಣಗೆರೆ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿರುವ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆದ ಅಭೂತಪೂರ್ವ ವೈಭವದ ಸಮಾರಂಭದಲ್ಲಿ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಸಾಲಿಗ್ರಾಮ ಗಣೇಶ್ ಶೆಣೈಯವರು ಪ್ರಕಟಿಸಿದ್ದಾರೆ.